ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ ಮಾಡಿದ ಶ್ರೀ ಶಾರದಾ ಆಶ್ರಮ ಸ್ವಾಮಿ ವಿವೇಕಾನಂದರ ನೂರ ಅರವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನೇರ್ಲುಗುಂಟೆ ಸಮೀಪದ ಕಾಟವನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳಾದ ನೋಟ್ಬುಕ್ ಪೆನ್ನು ಪೆನ್ಸಿಲು ಸ್ಕೇಲು ಫೈಲು ಹಾಗೂ ಸಿಹಿ ಹಂಚಿ ವಿವೇಕಾನಂದರ ಜೀವನ ಮತ್ತು ಸಂದೇಶವನ್ನು ವಿದ್ಯಾರ್ಥಿಗಳಿಗೆ ಶ್ರೀ ಶಾರದಾ ಆಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ತಿಳಿಸಿಕೊಟ್ರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಶಶಿಕಲಾ ಸಹಶಿಕ್ಷಕಿ ಸಿ ಎಸ್ ಭಾರತಿ ಚಂದ್ರಶೇಖರ್ ಭಾಗ್ಯಮ್ಮ ಚೈತನ್ಯ ಬೋರಮ್ಮ ರಾಧಮ್ಮ ಸೂರ್ಯ ರಾಘವೇಂದ್ರ ನವೀನ ಅರ್ಚನಾ ವಿದ್ಯಾರ್ಥಿಗಳು ಇತರರು ಪಾಲ್ಗೊಂಡಿದ್ದರು ತತ್ವ ಇಷ್ಟೇ ನ್ಯಾಯ ನೀತಿ ಧರ್ಮ ಸತ್ಯ ನೀವಿಷ್ಟು ನಿಮ್ಮದನ್ನ ಅಳವಡಿಸ್ಕೊಂಡ್ರಿ ಯಾರಿಗೂ ಅನ್ಯಾಯ ಮಾಡಬೇಡಿ ಒಬ್ರಿಗೆ ಹಿಂಸೆ ಕೊಡಬೇಡ್ರಿ ಒಬ್ರಿಗೆ ಮನಸ್ಸಿಗೆ ನೋವು ಕೊಡಬೇಡಿ ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ತತ್ವಗಳೇನೇನಪ್ಪಾ ಅಂದರೆ ಯಾವಾಗಲೂ ನಾವು ಏಕಾಗ್ರತೆಯಿಂದ ಇರಬೇಕಂತ ಮನಸ್ಸನ್ನು ಕೂಡ ಏಕಾಗ್ರತೆಯಿಂದ ಇಟ್ಕೋಬೇಕು ನಮ್ಮನ್ನು ನಾವು ಕೂಡ ಏಕಾಗ್ರತೆಯಿಂದ ಇಡ್ಕೋಬೇಕು ಹೇಗೆ ಅಂತಂದು ಹೇಳಿದ್ರೆ ಯಾವಾಗಲೂ ದೇವರ ಸ್ಮರಣೆಯಲ್ಲಿಬೇಕು ನೀನು ಆಟ ಆಡ್ತೀಯ ಆಟ ಆಡು ಊಟ ಮಾಡ್ತೀಯಾ ಮಾಡೋ ಮಲ್ಕೋತೀಯ ಮಲ್ಕೋ ಮನಸ್ಸಿನ ಒಳಭಾಗದಲ್ಲಿ ಯಾರು ನೆಡ್ಕೋಬೇಕು ನಾವು ದೇವರ ನಾಮ ಹೇಳ್ತಾ ಇದ್ರೆ ಜಪ ಹೇಳ್ತಾ ಇದ್ವಿ ಅಂತಂದು ಹೇಳಿದರೆ ಆಗ ನಮ್ಮ ಮನಸ್ಸು ಏನಾಗುತ್ತೆ ಸ್ಥಿರತೆಗೆ ಬರುತ್ತೆ ಸ್ಥಿರತೆ ಏಕಾಗ್ರತೆ ಓದಿನಲ್ಲಿ ಏಕಾಗ್ರತೆ ಬರುತ್ತೆ ಆಟದ್ರಲ್ಲಿ ಏಕಾಗ್ರತೆ ಬರುತ್ತೆ ಮತ್ತು ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ ಅವನ್ನ ಹೆದರ್ಸ್ತಕ್ಕಂಥ ಒಂದು ಶಕ್ತಿ ಸಿಗುತ್ತೆ ಈ ತತ್ವಗಳು ಮಾತ್ರ ಆಶ್ರಮದಲ್ಲಿ ಹೇಳ್ತಕ್ಕಂಥದ್ದು ನಾವೆಲ್ಲ ಹಿಂದೂಗಳು ಒಂದೇ ಧರ್ಮ ಒಂದೇ ಮಾರ್ಗದಲ್ಲಿ ನಡಿಬೇಕು ಅನ್ನೋದೇ ಇವರ ಒಂದು ಆಶಯ ಭೇದ ಭಾವ ಇಲ್ಲ ಮುಸ್ಲಿಮ್ಸ್ ಬೇರೆ ಹಿಂದೂಗಳು ಸ್ತ್ರೀ ಮತ್ತು ಎಲ್ಲರೂ ಸಮಾನರು ನಾವು ಸಮಾನ ಬದುಕಬೇಕು ನ್ಯಾಯ ನೀತಿ ಧರ್ಮ ಸತ್ಯ